ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈಗ ನಿಮ್ಮ ಮುಂದೆ ನಾನು ತೋರಿಸ್ತಿರುವಂಥ ಒಂದು ಅಡುಗೆ ರೆಸಿಪಿ ಅಂದರೆ ಮಿಶ್ರ ಸೊಪ್ಪಿನ ಮಸೊಪ್ಪು ಅಂತ. ಒಂದು ನಾಲ್ಕೈದು ಸೊಪ್ಪು ಹಾಕಿಬಿಟ್ಟು ಮಸೊಪ್ಪು, ರುಚಿಕರವಾದ ಮಸೊಪ್ಪು ಮಾಡೋದು ತೋರಿಸ್ತಿದ್ದೀನಿ. ಈಗ ನಾನು ಏನು ತೊಗೊಂಡಿದ್ದೀನಿ ಫಸ್ಟಿಂದ ಹೇಳಿ ನೋಡಿ. ಒಂದು ಬಟ್ಲು ತೊಗರಿಬೇಳೆ, ಹಾಗೆ ಒಂದೇ ಒಂದು ಟೊಮೊಟೊ, ಒಂದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಗೆಡ್ಡೆ, ಮತ್ತು ಇದಕ್ಕೆ ಹುಳಿ ಪುಡಿ, ಮತ್ತು ಸೊಪ್ಪು ಯಾವುದೆಲ್ಲ ತಗೊಂಡಿದ್ದೀನಿ ಅಂತ ನೋಡಿ. ಇದು ಮೆಂತ್ಯ ಸೊಪ್ಪು, ಒಂದು ಸಣ್ಣ ಒಂದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪು, ಅರ್ಧ ಕಟ್ಟು ಸಬ್ಬಸಿಗೆ ಸೊಪ್ಪು, ಒಂದು ಅರ್ಧ ಕಟ್ಟು ಪಾಲಕ್ ಸೊಪ್ಪು, ಒಂದು ಒಂದು ಕಟ್ಟು ಎಳರ್ವೆ ಸೊಪ್ಪು, ಎಳರ್ವೆ. ಆಮೇಲೆ ಇದ್ರದ್ದು ಏನು ವಿಶೇಷ ಈ ಸೊಪ್ಪಿನ ಜೊತೆ ಇದೆಲ್ಲ ಇದೆಲ್ಲ ಏನಂತ ವಿಶೇಷ ಸೊಪ್ಪಲ್ಲ ನೋಡಿ. ನಾನಿಲ್ಲಿ ಒಂದು ಅರ್ಧ ಕಟ್ಟಷ್ಟು, ಅರ್ಧ ಕಟ್ಟಿಗಿಂತ ಸ್ವಲ್ಪ ಕಡಿಮೆ ಪುಂಡಿ ಸೊಪ್ಪು ತಗೊಂಡಿದ್ದೀನಿ. ಈ ಪುಂಡಿ ಸೊಪ್ಪು ನಮಗೊಂದು ಸ್ವಲ್ಪ ಅಪರೂಪಕ್ಕೆ ಸಿಗುತ್ತೆ, ಹಾಗಾಗಿ ನಾನು ಇದು ಸಿಕ್ಕಾಗ ಮರ್ಸೊಪ್ಪು ಮಾಡೋದು. ಮರ್ಸೊಪ್ಪು ಮತ್ತು ಪಪ್ಪು ಸಾರು ಅಂತ ಅದು ಬೇರೆ ಮಾಡ್ತೀನಿ. ಇವತ್ತು ನಾನು ಮರ್ಸೊಪ್ಪು ಮಾಡ್ತಾಯಿದ್ದೀನಿ ನೋಡಿ. ಈ ಪುಂಡಿ ಸೊಪ್ಪು ಇದೆಯಲ್ಲ, ತುಂಬ ಹೆಲ್ದಿ ಸೊಪ್ಪು, ಆದರೆ ಹುಳಿ ಇದು, ಹಾಗಾಗಿ ತುಂಬ ಹಾಕಬಾರ್ದಿದು. ನಾನು ಅರ್ಧ ಕಟ್ಟಿಗಿಂತನೂ ಸ್ವಲ್ಪ ಹ್ಞೂ ಒಂದು ಅರ್ಧ ಕಟ್ಟು, ಹೌದು ಅರ್ಧ ಕಟ್ಟು ತೊಗೊಂಡಿದ್ದೀನಿ. ಯಾಕಂದರೆ ಈ ಎಲ್ಲ ಸೊಪ್ಪು ಬೇಳೆ ಇವೆಲ್ಲ ಹಾಕಿದಾಗ ಹುಳಿ ಹೊಡೆಯುತ್ತೆ, ಅದಕ್ಕೆ ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೀನಿ ರುಚಿಗೆ ಅಂತ ಹೇಳಿ. ಈಗ ಇಷ್ಟು ಸೊಪ್ಪನ್ನು ಬಿಡಿಸಿಟ್ಕೊಂಡಿದ್ದೀನಿ. ಈ ಪುಂಡಿ ಸೊಪ್ಪು ತುಂಬ ಸಿಟ್ರಿಕ್ ಅಂಶ ಎಲ್ಲ ಇರೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದಿದು, ಕಣ್ಣಿಗೆ, ನರನಾಡಿಗೆ. ಬರೀ ಇದ್ರದ್ದು ಚಟ್ನಿ, ಗೊಜ್ಜು ನಾನಾ ಥರ ಮಾಡ್ತಾರೆ. ನಾನು ಅದಕ್ಕೆ ಇದಕ್ಕೆ ಮಿಕ್ಸಿಗೆ ಹಾಕ್ತೀನಿ. ಎಲ್ಲ ಬೆರಕೆ ಸೊಪ್ಪು ಅಂತ ಹೇಳ್ತೀವಿ ನಾವಿದು, ಎಲ್ಲ ಮಿಶ್ರ ಸೊಪ್ಪನ್ನು ಬೆರಕೆ ಸೊಪ್ಪು ಅಂತ ಹೇಳ್ತೀವಿ. ಇದೆಲ್ಲ ಚೆನ್ನಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಇನ್ನೂ ಒಂದಿಷ್ಟು ವಸ್ತು, ಸಣ್ಣ ಸಣ್ಣ ವಸ್ತು ಎಲ್ಲ ಸೇರಿಸೋದಿದೆ, ಅದು ಮಾಡ್ತಾ ಮಾಡ್ತಾ ತೋರಿಸ್ತೀನಿ. ಇದನ್ನು ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳ್ಕೊಂಡು ಬೇಳೆನ ಮುಂಚೆನೇ ನಾನು ಸ್ವಲ್ಪ ಬೇಯೋಕ್ಕೆ ಕುಕ್ಕರಲ್ಲಿ ಬೇಯಕ್ಕೆ ಹಾಕಿರ್ತೀನಿ. ಯಾಕಂದರೆ ಈ ಸೊಪ್ಪೆಲ್ಲ ಭಾರಿ ಬೇಗ ಬೇಯುತ್ತೆ. ಹಾಗಂತ ನಾನು ಸೊಪ್ಪೊಂದು ಬೇರೆ ಪಾತ್ರೆಯಲ್ಲಿ ಬೇಯಿಸ್ಕೊಳಕ್ಕೆ ಹೋಗಲ್ಲ. ಆ ಬೇಳೆನ ಹಾಗೆ ಏನು ಕುಕ್ಕರ್ದು ಲಿಡ್ಡೇನು ಮುಚ್ಚದೇನೆ ಹಾಗೆ ನಾನೊಂದು ಐದು ನಿಮಿಷ ಮುಂಚೆ ಬೇಯಕ್ಕೆ ಹಾಕಿರ್ತೀನಿ. ಇನ್ನೇನು ಮುಕ್ಕಾಲು ಭಾಗ ಬೆಂದ ಬೆಂದಿರುತ್ತೆ, ಆವಾಗ ಇನ್ನು ಇದೆಲ್ಲ ಹಾಕೋದು. ಇದನ್ನ ಇವಾಗ ಚೆನ್ನಾಗಿ ತೊಳ್ಕೊಂಡು ಹೆಚ್ಚಿ ಹೇಗೆ ಮಾಡೋದು ಅಂತ ಮುಂದಿನ ಒಂದು ಇದನ್ನು ಪ್ರೋಸೆಸ್ ತೋರಿಸ್ತೀನಿ ನೋಡಿ ವೀಕ್ಷಕರೇ. ನಾನು ಅವಾಗ ಬೇಳೆ ತೋರಿಸಿದ್ನಲ್ಲ, ನಾನು ಬೇಳೆ ಬೇಯಕ್ಕೆ ಹಾಕ್ಬಿಟ್ಟಿದ್ದೆ. ಈಗ ಒಂದು ನೈಂಟಿ ಪರ್ಸೆಂಟ್ ಬೆಂದಿದೆ ಇದು. ಇದು ಕರಗಿ ಬೇ ಬೇಯೋ ತನಕ ಬಿಡಬಾರ್ದು. ಈಗ ನಾನು ಯಾಕಂದರೆ ಬೇಳೆ ಬೇಯಕ್ಕೆ ತುಂಬ ಸಮಯ ಬೇಕು. ಕುಕ್ಕರಲ್ಲಿ ಇಡೋದಾದರೆ ನಾವು ಎಲ್ಲ ಒಟ್ಟಿಗೆ ಹಾಕಿಬಿಟ್ರೆ ಅಗತ್ಯಕ್ಕಿಂತ ಹೆಚ್ಚಿಗೆ ಈ ಸೊಪ್ಪೆಲ್ಲ ಬೆಂದುಬಿಟ್ಟು, ಏನು ನೋಡಿ ನಾನು ತೋರಿಸಿದ್ದಂಥ ಅಷ್ಟು ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಗತ್ಯಕ್ಕಿಂತ ಹೆಚ್ಚು ಸೊಪ್ಪು ಬೆಂದರೆ ಇದರಲ್ಲಿರೋ ಪ್ರೋಟೀನ್ಸ್ ಎಲ್ಲ ನಷ್ಟ ಆಗಬಾರ್ದು ಅಂಥೇಳಿ. ಈಗ ನಾನು ಬೇಳೆ ಮುಕ್ಕಾಲು ಭಾಗ ಬೆಂದಿದೆಯಲ್ಲ, ಈಗ ನಾನು ಈ ಸೊಪ್ಪೆಲ್ಲ ಹಾಕ್ತೀನಿ ನೋಡಿ. ಇದೇನು ತೋರಿಸಿದ್ನಲ್ಲ ಮಿಶ್ರ ಸೊಪ್ಪು ಎಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡಿರೋಂಥ ಸೊಪ್ಪು ಹಾಕ್ತೀನಿ.
ಸ್ವಲ್ಪ ಅರಿಶಿನ ಹಾಕ್ತೀನಿ, ಒಂದು ಸ್ವಲ್ಪ ಶೇಂಗಾ ಎಣ್ಣೆ, ಬೇಳೆ ಬೇಯ್ಬೇಕಾದ್ರೆ ಹಾಕ್ತೀವಲ್ಲ ಹಾಗೆ ಇದ್ರ ಇದು ಜೊತೆಗೆ ಹಾಕ್ಬೋದು. ಆಮೇಲೆ ಬೆಳ್ಳುಳ್ಳಿ ಒಂದಿಷ್ಟು ಬಿಡಿಸ್ಕೊಂಡಿದ್ದು ಹಾಕಿದ್ದೀನಿ. ಆಮೇಲೆ ಒಗ್ಗರಣೆಗೆ ಕೂಡ ಬೆಳ್ಳುಳ್ಳಿ ಹಾಕೋದ್ರಿಂದ ಅದರಲ್ಲಿ ಅರ್ಧ ಬೆಳ್ಳುಳ್ಳಿ ಹಾಕಿದ್ದೀನಿ. ಹಾಗೆ ಒಂದೇ ಒಂದು ಸಣ್ಣ ಟೊಮೊಟೊ. ಇವಾಗ ಈ ಸಲ ನಾನು ಇದಕ್ಕೆ ಹುಣಸೆ ಹಣ್ಣು ಹಾಕಲ್ಲ, ಯಾಕಂದರೆ ಪುಂಡಿ ಸೊಪ್ಪು ಹುಳಿ ಇರೋದ್ರಿಂದ, ಪುಂಡಿ ಸೊಪ್ಪು ಹಾಕಿರೋದ್ರಿಂದ ಒಂದು ಟೊಮೆಟೊ ಸಾಕು. ಆಮೇಲೆ ಹಾಗೆ ಒಂದು ಸ್ವಲ್ಪ ಕಾಯಿ ತುರಿ, ಹಸಿ ಕಾಯಿ ತುರಿ. ಇದು Massoppu ಅಂದರೆ ಎಲ್ಲದೂ ಬೆಂದಾದ್ಮೇಲೆ ಚೆನ್ನಾಗಿ ಮಸ್ತು ಬಿಟ್ಟು ಮಾಡೋಂಥ ಸೊಪ್ಪಿಗೆ Massoppu, ಮರ್ಸೊಪ್ಪು, Massoppu ಅಂತ ಹೇಳೋದು. ಇದು ಹಾಕ್ತಿದ್ದಂಗೆ ಎಷ್ಟು ಬೇಕೋ ಸ್ವಲ್ಪ ಉಪ್ಪು ಹಾಕಿರ್ತೀನಿ. ಉಪ್ಪು ಈಗೇನು ಇದನ್ನು ನಾನು ಕ ಹೀಗೆ ಸೌಟಲ್ಲೇನು ಇದು ಮಾಡೋಕ್ಕೆ ಹೋಗಲ್ಲ, ಎಲ್ಲ ಹಾಕಿದ್ದೀನಲ್ಲ. ಹಾಗೆ ದಿನನಿತ್ಯ ಏನು ಹುಳಿ ಪುಡಿ, ತ ತಿಳಿ ಸಾರಿನ ಪುಡಿ ಇರುತ್ತೆ, ಇದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ದಿನಾ ಹಸಿಮೆಣಸಿನ್ಕಾಯಿ ತಿನ್ನೋದು ಒಳ್ಳೇದಲ್ಲ, ಚಟ್ನಿ ಅದಕ್ಕೆ ಇದಕ್ಕೆಲ್ಲ ಹಾಕಿರ್ತೀವಲ್ಲ, ಅದಕ್ಕೆ ಹುಳಿ ಪುಡಿ ಹಾಕಿದ್ರೂ ಚೆನ್ನಾಗಿರುತ್ತೆ. ದಿನ ತರಕಾರಿ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ, ಅದು ಹಾಕಿದ್ರೂ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನು ಇಷ್ಟು ವಸ್ತುಗಳನ್ನು ಎಲ್ಲ ಸಾಮಾನ್ಯವಾಗಿ ಇದಕ್ಕೆ ಏನೇನು ಹಾಕಬೇಕೋ ಎಲ್ಲ ಹಾಕಾಯಿತು. ಇದಿವಾಗ ಒಂದೇ ಒಂದು ವಿಷಲ್ ಆದರೆ ಸಾಕು. ಇದು ಬೆಂದ್ಕೊಂಡ್ಮೇಲೆ ತಣ್ಣಗಾದ ನಂತರ ಚೆನ್ನಾಗಿ ಮಸ್ತ್ಕೊಂಡ್ಬಿಟ್ಟಿದ್ದು. ಇದಕ್ಕೆ ಇನ್ನೂ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಸೇರ್ಕೊ ಸೇರಿಸ್ಕೋಬೇಕು. ತುಂಬ ತೆಳ್ಳಗೂ ಮಾಡಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು, ಅನ್ನಕ್ಕೆಲ್ಲ ಕಲಿಸ್ಕೊಳ್ಳೋ ಹಾಗೆ. ಆ ನಂತರ ಒಂದು ಬೆಳ್ಳುಳ್ಳಿ ಒಗ್ಗರಣೆ, ಬೆಳ್ಳುಳ್ಳಿ ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕೋಂಥದ್ದು. ಈಗ ಇದು ಬೇಯಲಿ, ಇದು ಬೆಂದು ನಂತರ ನಾನು ಇದು Massoppu ಕಡೆಯದಾಗಿ ಏನು ಹಾಕ್ತೀನಿ ಅದೆಲ್ಲ ಕುದಿಬೇಕಾದ್ರೆ ತೋರಿಸ್ತೀನಿ. ನೋಡಿ, ಈಗ ಚೆನ್ನಾಗಿ ಸೊಪ್ಪು ಬೇಳೆ ಎಲ್ಲದೂ ಬೆಂದಿದೆ, ಚೆನ್ನಾಗಿ ಮಸ್ತ್ಕೊಂಡಿದ್ದೀನಿ ಇದನ್ನು. ಈಗ ಇದಕ್ಕೆ ಒಂದು ಒಗ್ಗರಣೆ ಕೊಡೋಂಥದ್ದು. ನೋಡಿ ವೀಕ್ಷಕರೇ, ಈಗ ಮಸ್ಸೊಪ್ಪಿನ ಕಡೆಯ ಒಂದು ಫೈನಲ್ ಟಚಪ್ ಅಂತಾರದ ಹಾಗೆ ಎಲ್ಲ ಆದಮೇಲೆ ಒಗ್ಗರಣೆ ಹಾಕೋದು ಅಂತಾರದ ಆ ಥರ. ಈಗ ನಾನು ಒಂದು ಎರಡು ಸ್ಪೂನಷ್ಟು ಶೇಂಗಾ ಎಣ್ಣೆ ಇಟ್ಕೊಂಡಿದ್ದೀನಿ, ಅಥವಾ ಕೊಬ್ಬರಿ ಎಣ್ಣೆನೂ ಹಾಕ್ಬೋದು ನೀವು. ಚೂರೇ ಚೂರು ಸಾಸಿವೆ ಹಾಕ್ತೀನಿ. ಹಾಗೆ ನಾನು ಸ್ವಲ್ಪ ಜಜ್ಜಿ ಬಿಡಿಸ್ಕೊಂಡಿದ್ದಂಥ ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಒಂದೆರಡು ಒಣಮೆಣಸಿನ್ಕಾಯಿ ಗಿಡ್ಡನೇದು, ಒಂಚೂರು ಖಾರ ಕಡಿಮೆ ಇದ್ದರೆ ಅದು ಸೆಟ್ ಆಗುತ್ತೆ ಅಂತ. ಹಾಗೆ ನೋಡಿ, ಈ ಒಂದಿಷ್ಟು ಒಂದೆರಡು ಮೂರು ಎಸಳು ಹಿಂಗೆ ಹಾಕ್ಬಿಡ್ಬೇಕು. ಬಿಡಿ ಬಿಡಿ ಹಾಕಿದ್ರೆ ಸೊಪ್ಪಿನ ಜೊತೆ ಸೊಪ್ಪು ಗೊತ್ತಾಗಲ್ಲ ಅಂತ.
ಅದು ಒಗ್ಗರಣೆ ಕಾಯ್ತಿದ್ದಂಗೆ ನೋಡಿ ಮಸೊಪ್ಪು ಎಷ್ಟು ಚೆನ್ನಾಗಿ ಮಸ್ತಿದೆ ಇದು. ಅದನ್ನು ಇದಕ್ಕೆ ಸುರ್ಕೊಳ್ಳೋವಂಥದ್ದು. ಇದು ಈಗ ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ಮುದ್ದೆ ಮಾಡ್ತೀನಿ, ಮುದ್ದೆ ಮತ್ತು ಅನ್ನ. ನೋಡಿ, ಹ್ಞೂ ಹಬೆ ಜಾಸ್ತಿ ಇರುತ್ತೆ ಇದು, ಸ್ವಲ್ಪ ದೊಡ್ಡ ಉರಿ ಮಾಡಿಬಿಟ್ರೆ ಹಬೆ ಇರುತ್ತೆ, ಸ್ವಲ್ಪ ಸಣ್ಣ ಉರಿ ಮಾಡಿಕೊಂಡ್ರೆ ಒಳ್ಳೆಯದು. ಇದು ತುಂಬ ಗಟ್ಟಿ ಆಯಿತು, ಒಂದು ಸ್ವಲ್ಪ ಇಲ್ಲಿ ನೀರು ಇಟ್ಕೊಂಡಿರ್ತೀನಿ. ಏನು ಕುಕ್ಕರಲ್ಲಿರುತ್ತಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗದೆಲ್ಲ ಅದರೊಳಗೆ ಸತ್ವ ಇರುತ್ತೆ, ತುಂಬ ಎಲ್ಲ ಅಂಟ್ಕೊಂಡಿರುತ್ತೆ, ಹಾಗೆ ಬಿಡಬಾರ್ದು. ನೋಡಿ ಈ ಗಟ್ಟಿ ಈ ಒಂದು ಏನು ಹದಕ್ಕೆ ಈ ಬೆಕ್ಕೆ ಸೊಪ್ಪಿನ ಮಿಶ್ರ ಸೊಪ್ಪಿನ ಮಸೊಪ್ಪು ಮಾಡೋದು. ಒಳ್ಳೆ ಘಮ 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 ಸುವಾಸನೆ ಬರ್ತಾಯಿದೆ. ಏನಾಗಲೇ ಒಂದು ಕಾಲು ಗಂಟೆ ಆಯಿತು. ಎಲ್ಲ ಊಟಕ್ಕೆ ಬರೋಷ್ಟೊತ್ತಿಗೆ ಒಂದು ಸಣ್ಣ ಸಣ್ಣ ಮುದ್ದೆ, ನಮ್ಮಲ್ಲಿ ಹಂಗೆ ದಪ್ಪ ಮುದ್ದೆ ತುಂಬ ತಿನ್ನಲ್ಲ, ಸ್ವಲ್ಪ ಮುದ್ದೆ ಮತ್ತು ಅನ್ನ. ಅನ್ನನೂ ಆಯಿತು ಇಲ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ನನ್ನ ವಿಡಿಯೋ ಮಿಶ್ರ ಸೊಪ್ಪಿನ ಮಸೊಪ್ಪು ತುಂಬ ಚೆನ್ನಾಗಾಗಿದೆ. ಸ್ವಲ್ಪ ಆಮೇಲೆ ಎಲ್ಲ ಆದಮೇಲೆ ಚೂರು ಉಪ್ಪು ಕಡಿಮೆ ಹಾಕಿರ್ತೀನಲ್ಲ ನಾನು, ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡೆ. ಯಾಕಂದರೆ ಈಗ ಮುದ್ದೆ ಮಾಡೋದ್ರಿಂದ ಮುದ್ದೆಗೆ ಚೂರು ಉಪ್ಪು ಹಾಕಿರ್ತೀವಿ, ಮತ್ತು ತುಂಬ ಉಪ್ಪಾಗಬಾರ್ದು. ಆಮೇಲೆ ಅನ್ನಕ್ಕೆ ಬೇಕಾದ್ರೆ ಸೇರಿಸ್ಕೋಬೋದು ನಾವು. ಮುದ್ದೆಗೆ ಸಾರೆಲ್ಲ ಹಾಕ್ಕೊಂಡ್ಮೇಲೆ ಹೇಗೂ ಟೇಬಲ್ ಮೇಲೆ ಉಪ್ಪೆಲ್ಲ ಇರುತ್ತಲ್ಲ, ಚೂರು ತುಂಬ ಹಾಕೋಕ್ಕಿಂತ ಚೂರು ಕಡಿಮೆ ಹಾಕಿದ್ರೇ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ನನ್ನ ಈ ಮಿಶ್ರ ಸೊಪ್ಪಿನ ಮಸೊಪ್ಪು ನಿಮಗೆ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.